ರಾಜ್ಯದ ಹಿತ ಮತ್ತು ಪಕ್ಷವನ್ನು ಮುಗಿಸಲು ಹೊರಟಿದ್ದವರಿಂದ ರಕ್ಷಿಸಲು ಬಿಜೆಪಿ ಜೊತೆ ಸೇರಿದ್ದೇವೆ ಎಂದು ಮಾಜಿ ಮುಖ್ಯಮಂತ್ರಿ, ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿ ನಾಗಮಂಗಲದಲ್ಲಿ ಹೇಳಿದರು. ಪಟ್ಟಣದಲ್ಲಿ ಏರ್ಪಡಿಸಿದ್ದ ಬೃಹತ್ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡುತ್ತಿದ್ದ ಅವರು, ಜಾತ್ಯತೀತ ಜನತಾದಳ ಕೇವಲ ಒಬ್ಬಿಬ್ಬರಿಂದ ಕಟ್ಟಿದ ಪಕ್ಷವಲ್ಲ, ನಮ್ಮ ತಂದೆ ದೇವೇಗೌಡರ ಪರಿಶ್ರಮದ ಹಿಂದೆ ಲಕ್ಷಾಂತರ ಕಾರ್ಯಕರ್ತರ ಶ್ರಮವಿದೆ. ವಿಧಾನಸಭಾ ಚುನಾವಣೆಯಲ್ಲಾದ ಸೋಲಿನ ಬಗ್ಗೆ ವಿಶ್ಲೇಷಣೆ ಮಾಡುವುದು ಬೇಡ. ಜಿಲ್ಲೆಯ ಜನ ನನ್ನ ಕುಟುಂಬವನ್ನು ತಮ್ಮ ಕುಟುಂಬವೆಂದು ಪೋಷಿಸುತ್ತಾ ಬಂದಿದೆ. ವಿಧಾನಸಭಾ ಚುನಾವಣೆಯಲ್ಲಾದ ಸೋಲಿನಿಂದ ಕಂಗೆಟ್ಟಿದ್ದ ಪಕ್ಷ ಮತ್ತು ಕಾರ್ಯಕರ್ತರ ಹಿತದೃಷ್ಟಿಯಿಂದ ಮತ್ತು ಮೋದಿಯವರ ಆಡಳಿತದಲ್ಲಿ ಭಾರತವನ್ನ ವಿಶ್ವಗುರು ಸ್ಥಾನಕ್ಕೇರಿಸಲು ಪ್ರಯತ್ನ ಪಡುತ್ತಿರುವ ಮೋದಿಯವರ ಕೈ ಬಲಪಡಿಸಲು ಎನ್ ಡಿ ಎ ಪಕ್ಷ ಸೇರಿದ್ದೇವೆ ಎಂದು ಅವರು ಹೇಳಿದರು.
ನಾನು ಮೈತ್ರಿಯ ಒಪ್ಪಂದ ಮಾಡಿರೋದು ನನ್ನ ಸ್ವಾರ್ಥಕ್ಕಲ್ಲ. ನನ್ನ ಪಕ್ಷ ಇವತ್ತು ಸ್ವತಂತ್ರವಾಗಿ ಅಧಿಕಾರ ತಗೊಳ್ಳೋ ಶಕ್ತಿ ಇಲ್ಲ ನನಗೆ. ಹದಿನೇಳು ವರ್ಷ ಕಷ್ಟಪಟ್ಟಿದ್ದೇನೆ, ಹೇಳಿದೆ, ಮೂರು ಬಾರಿ ಹೃದಯದ ಆಪರೇಷನ್ ಮಾಡಿಸ್ಕೊಂಡಿರೋನು. ಯಾತಕ್ಕೋಸ್ಕರ ನಾನು ಈ ದುಡಿಮೆ ಮಾಡಬೇಕು? ನನ್ನ ಜನಗಳನ್ನ ಏನಾದರೂ ಮಾಡಿ ಒಂದು ಒಳ್ಳೆಯ ಬದುಕನ್ನ ಕ ಬರ್ತಕ್ಕಂಥ ವಾತಾವರಣ ತರಬೇಕು ಅಂತ ಹೇಳಿ ನನ್ನ ಈ ಶ್ರಮ ಏನಿದೆ, ನಾನೇನು ಮನೇಲಿ ಎರಡು ಹೊತ್ತು ಮುದ್ದೆ ತಿನ್ಕೊಂಡು ಊಟ ಮಾಡ್ಕೊಂಡು ಮಲಗಕ್ಕಾಗಲ್ವಾ? ಇಂಥ ನನ್ನ ಆರೋಗ್ಯ ಕೆಡಿಸ್ಕೊಂಡು ಯಾರಿಗೋಸ್ಕರ ನಾನು ಹೋರಾಟ ಮಾಡ್ತಾ ಇದ್ದೇನೆ? ಜನ ನನಗೆ ಸ್ವತಂತ್ರವಾದ ಸರ್ಕಾರ ಮೂರು ಬಾರಿನೂ ಕೊಟ್ಟಿಲ್ಲ ಚುನಾವಣೆಯಲ್ಲಿ. ನಾನು ಬೇರೆ ಪಕ್ಷಗಳ ಜೊತೆ ಸರ್ಕಾರ ಮಾಡಿದಾಗ ಯಾವ ರೀತಿ ನಡ್ಕೊಂಡಿದ್ದೇನೆ ನಿಮ್ಮ ಮುಂದೆ ಮಾಹಿತಿಗಳಿದೆ. ಸ್ವತಂತ್ರವಾದ ಸರ್ಕಾರ ತರಬೇಕು ಅಂತೇಳಿ ಪ್ರಯತ್ನ ಪಟ್ಟು ವಿಫಲನಾದೆ. ಇವತ್ತು ನರೇಂದ್ರ ಮೋದಿ ಅವರ ಜೊತೆ ಕೈ ಜೋಡಿಸಿರ್ತಕ್ಕಂಥದ್ದು ನನ್ನ ಕನ್ನಡ ನಾಡಿನ ನನ್ನ ರೈತ ಬಂಧುಗಳು, ಬಡ ಕುಟುಂಬಗಳು ನೆಮ್ಮದಿಯ ಬದುಕ್ತಕ್ಕಂಥ ಕಾರ್ಯಕ್ರಮವನ್ನು ತರಲಿಕ್ಕೆ ಎದ್ದು ನಿಂತ್ಕೊಂಡು ನಾನು ಮಾತಾಡೋಕ್ಕೆ ಬಿಡದೇ ಇರತಕ್ಕಂಥ ರೀತಿಯಲ್ಲಿ ಯಾವ ರೀತಿಯಲ್ಲಿ ನನಗೆ ಅವಮಾನ ಮಾಡಿದ್ದಾರೆ, ಇದೆಲ್ಲವನ್ನ ಗಮನಿಸಿ ಅವರಿಗೆ ಬುದ್ಧಿ ಕಲಿಸಲಿಕ್ಕೆ ನನ್ನ ನಾಗಮಂಗಲದ ಜನತೆ ಐವತ್ಮೂರು ಸಾವಿರ ಮತದಲ್ಲಿ ಏನು ಸುರೇಶ್ ಗೌಡರನ್ನು ಗೆಲ್ಲಿಸಿದ್ದೀರಿ, ಅದಕ್ಕಿಂತ ಹತ್ತು ಓಟಾದರೂ ಜಾಸ್ತಿ ಮಾಡಿ ಆ ವ್ಯಕ್ತಿಗೆ ನಾಗಮಂಗಲದ ಜನ ನಾವು ಇವತ್ತು ಸ್ವಾಭಿಮಾನ ಅಂತಕ್ಕಂಥ ಏನು ಹೇಳಿದ್ರಲ್ಲ, ಅದು ಎಂಥದ್ದು ನಾಟಿ ಸ್ಟೈಲಲ್ಲಿ ಚುನಾವಣೆ ನಡೆಸ್ತಾರಂತೆ. ಯಾವ ನಾಟಿ ಸ್ಟೈಲ್ ಚುನಾವಣೆ? ನಾವೇನೇನು ಇದರಿಂದ ಸುಪ್ಪತ್ತಿಗೆಯಿಂದ ಎಳೆದು ಬಂದಿದ್ದೀವ? ನಾವು ಬೆಳೆದು ಬಂದಿರೋದು ಹಳ್ಳಿ ನಾಟಿ ಸ್ಟೈಲಲ್ಲೇ ನಡೆದು ಬಂದಿರೋದು. ನಮ್ಮ ಜೀವನ ಹಳ್ಳಿ ನಾಟಿ ಸ್ಟೈಲ್, ನೀವು ಒಬ್ಬರೇ ಎಲ್ಲ ಮಾಡೋದು. ಅದನ್ನ ಆ ನಾಟಿ ಸ್ಟೈಲ್ ಏನು ಅನ್ನೋದನ್ನ ಬಹುಶಃ ನಾಗಮಂಗಲದ ಜನತೆ, ನನ್ನ ತಂದೆ ತಾಯಿದರು ನೀವು ತೋರಿಸ್ತೀರಿ ಅವರಿಗೆ ಅಂತ ಹೇಳಿ ನಂಬಿ ನಿಮ್ಮೆಲ್ಲರಿಗೆ ಹೊಂದಿಸಿ.
ಸಮಾವೇಶದಲ್ಲಿ ಮಾಜಿ ಶಾಸಕರಾದ ಪುಟ್ಟರಾಜು, ಸುರೇಶ್ ಗೌಡ, ಸಂಸದ ಪ್ರತಾಪ್ ಸಿಂಹ, ಬಿಜೆಪಿ ನರಸಿಂಹಮೂರ್ತಿ, ಅಜಿತ್ ಜೈನ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.